ನೀವು ನಿನ್ನೆಯ ವ್ಲಾಗಿನಲ್ಲಿ ನೋಡಿದ ಹಾಗೆ ನಿನ್ನೆ ನಾನು ದೊಡ್ಡ ಗುಡ್ಡಕ್ಕೆ ಹೋಗಿದ್ದೆ. ಸೊ ಅಲ್ಲಿಂದ ನಾನು ಕೆಳಗೆ ಬಂದಾಗ ನನಗೆ ಸ್ಕೂಲ್ ವ್ಯಾನ್ ಓಡಿಸುವ ಒಂದು ಅಂಕಲ್ ಸಿಗ್ತಾರೆ.
ಬಜೆಗೋಲಿಲಿ ಬಜೆಗೋಲಿಲಿ ಉಂಟಾರ್ನ?
ഉണ്ടായിരുന്നു. ആ.
5 ವರ್ಷ.
ആ.
ಬಜೆಗೋಲಿ.
ബജഗോളി ജംഗ്ഷൻ, ആ ബസ് സ്റ്റാൻഡ് ഇരിക്കുന്നില്ലേ? ബസ് സ്റ്റാൻഡിന്റെ അടുത്ത് ഇപ്പൊ നമ്മളെ
ನೋಡಿ, ನನಗೊಂದು ಡ್ರೈವರ್ ಸಿಕ್ಕಿದ್ದಾರೆ.
ഏ?
ಬಜಗೋಲಿ.
ആ, ബജഗോളി.
ಇವರು 5 ವರ್ಷ ಬಜಗೋಲಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ, ನಮ್ಮ ಕಾರ್ಕಳ ಬಜಗೋಲಿ.
ആ, ಕಾರ್ಕಳ ಬಜಗೋಳಿ.
ಹೊಸ್ಮಾರ್.
ಹೊಸ್ಮಾರ್, ಸಿರ್ತಾಡಿ.
ಸಿರ್ತಾಡಿ.
ಮೂಡುಬದ್ರಿ.
ಮೂಡಬಿದ್ರೆ. ಏ, ನಮ್ಮ ಊರು. ಓ ಅಪ್ಪ, ಕನ್ನಡ ಇಲ್ಲಿ?
ಕನ್ನಡ.
ತುಳು.
ತುಳು.
ಬರ್ಪುಜ?
ಹಾ, ಬರ್ಬಿಲ್ಲ.
ಬರ್ಪುಜಿ.
ಇಲ್ಲ ಇಲ್ಲ ಇಲ್ಲ.
ಸೊ ನೋಡಿ, ನಮ್ಮ ಊರಿನಲ್ಲಿ ಕೆಲಸ ಮಾಡಿದವರು ಕೂಡ ಇಲ್ಲಿ ಇದ್ದಾರೆ ನೋಡಿ. ಇಲ್ಲಿಂದ ಅಲ್ಲಿಗೆ ಒಂದು ಕೆಲಸ ಮಾಡ್ತಿದ್ರು 5 ವರ್ಷ. ಆ great. Full time driving?
ಹಾ, driving.
Okay, bye.
Bye.
Bye Bajagoli.
ಅವರು ನನ್ನನ್ನು ಕಲೀಲ್ ಎಂಬ ಊರಿನಲ್ಲಿ ಡ್ರಾಪ್ ಮಾಡ್ತಾರೆ. ನಂತರ ಅಲ್ಲಿಂದ ನಾನು KSRTC bus ಹಿಡಿದು ನನ್ನ ಪಯಣವನ್ನು ಮುಂದುವರಿಸ್ತೇನೆ.
ಆ ಬಸ್ ಬಂದು ತಕ್ಲೆ ಎಂಬ ಊರಿನಲ್ಲಿ ರೀಚ್ ಆಗುತ್ತೆ. ನಾನು ಇವತ್ತು ಇಲ್ಲೇ ಸ್ಟೇ ಮಾಡೋದಂತ ನಿರ್ಧಾರ ಮಾಡ್ತೇನೆ. ನಂತರ ಹೋಟೆಲ್ಗೆ ಹೋಗಿ ಒಂದು ಒಳ್ಳೆ ಬಿರಿಯಾನಿಯನ್ನು ತಿಂತೇನೆ. ಬಿರಿಯಾನಿಗೆ 100 ರೂಪಾಯಿ ಕೊಟ್ಟು ನಂತರ 1000 ರೂಪಾಯಿಯ ರೂಮನ್ನು 700 ರೂಪಾಯಿಗೆ ಚೊರೆ ಮಾಡಿ ತಕೊಂಡು ಅಲ್ಲೇ ಮಲಗ್ತೇನೆ.
Good morning. ನಾನೀಗ ತಕಲೆಯಲ್ಲಿದ್ದೇನೆ. ಇಲ್ಲಿಂದ ನನಗೆ ಈಗ ನಮ್ಮ ಲಾಸ್ಟ್ ಡೆಸ್ಟಿನೇಷನ್, ನಮ್ಮ ಲಾಸ್ಟ್ ಪಾಯಿಂಟ್ಗೆ ಎತ್ತಬೇಕು, ಅದೇ ಕನ್ಯಾಕುಮಾರಿ. ಇಲ್ಲಿಂದ ಸಾಧಾರಣ 50 ಕಿಲೋಮೀಟರ್ ತನಕ ಇದೆ ಅಂತ ಅನಿಸುತ್ತೆ, ಸರಿ ಗೊತ್ತಿಲ್ಲ. ಬಸ್ಸೆಲ್ಲ ಇದೆ, ಬಸ್ಸಲ್ಲಿ ಕಮ್ಮಿ ಖರ್ಚಿಗೆ ಹೋಗ್ಬೋದು. ಆದರೆ ನಾನು ಆದಷ್ಟು ಲಿಫ್ಟ್ಗೆ ಟ್ರೈ ಮಾಡ್ತೇನೆ, ಯಾಕಂದರೆ ಲಾಸ್ಟ್ ದಿವಸ ಅಷ್ಟೊಂದು ಉದಾಸೀನ ಮಾಡಿದ್ರೆ ಆಗ್ಲಿಕ್ಕಿಲ್ಲ, ಅದಕ್ಕೋಸ್ಕರ. ಸೊ ತುಂಬ ಖುಷಿ ಆಗ್ತಿದೆ ಮಾರ್ರೆ, ಇವತ್ತು ಲಾಸ್ಟ್ ಡೇ, ನನ್ನ ಈ ಪಯಣದ ಲಾಸ್ಟ್ ಡೇ. ಇಷ್ಟು ದಿವಸ ಕಷ್ಟಪಟ್ಟು ಯಾರ್ಯಾರ ಮನೆಯಲ್ಲಿ ನಿಂತು ಎಲ್ಲಿಗೆ ಎಲ್ಲಿಗೆಲ್ಲ ಹೋಗಿ, ಎಲ್ಲಿಗೋ ಹೋಗ್ಬೇಕಾಗಿದ್ದವನು ಎಲ್ಲೆಲ್ಲಿ ಹೋಗಿ ರೀಚ್ ಆಗಿ, ಸೊ ಈಗ ಇಲ್ಲಿ ಬಂದು ರೀಚ್ ಆಗಿದ್ದೇನೆ. ಇಲ್ಲಿಂದ ನನಗಿರುವುದು ಖಾಲಿ ಒಂದೇ ಸ್ಟಾಪ್, ಸೀದಾ ಕನ್ಯಾಕುಮಾರಿಗೆ. ತುಂಬ ಖುಷಿ ಆಗ್ತಿದೆ. ಎಲ್ಲರಿಗೂ thank you, thank you so much. ತುಂಬ ಸಪೋರ್ಟ್ ಎಲ್ಲ ಮಾಡಿದ್ದೀರಿ ನನಗೆ. ಕಾಸಿಲ್ಲದ ಕನ್ಯಾಕುಮಾರಿಯ 19ನೇ ದಿನಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ನನಗೆ ಶಾಜಾನ್ ಸಿಕ್ಕಿದ್ದಾರೆ. ಇವರೇ ಶಾಜಾನ್. ಶಾಜಾನ್ ತಾಜ್ಮಹಲ್, ತಾಜ್ಮಹಲ್ ಶಾಜಾನ್. ಇವರು ತಾಜ್ ಮಹಲ್ ಕಟ್ಟಿದ ಶಾಜಾನ್ ಅಲ್ಲ, ಇಲ್ಲಿಯ ಕಾಲೇಜ್ ಬಸ್ಸಿನ ಡ್ರೈವರ್ ಶಾಜಾನ್. ಎಪ್ಪಡಿ ಇರ್ಕಿ? ಮಲಯಾಳಂ. ಮಲಯಾಳಂ ಮರೆತೋಯ್ತು ಮಾರ್ರೆ. ಸುಖಮಾನೋ?
ನನ್ನ ಪಯಣದಲ್ಲಿ ಇಷ್ಟು ದಿವಸ ಕೇಳಿಕೊಂಡು ಬರುತ್ತಿದ್ದ ಪ್ರಶ್ನೆಯನ್ನು ನಾನು ಇವರಿಗೂ ಕೂಡ ಕೇಳಿದೆ.
ಸೊ ಹ್ಯಾಪಿ ಅನ್ನೋ ಲೈಫಲ್ಲಿ ಹ್ಯಾಪಿ?
അല്ല, ലൈഫ് പ്രശ്നമാണ്.
ಎಂದ್ರೆ?
വൈഫ് ഞാനുമായിട്ട് കണക്കത്തിലാണ്.
Wife, you wife?
Wife ഞാനുമായി.
പെണക്കം. കുട്ടികളുണ്ടോ?
രണ്ട് ലടുക്കികൾ, രണ്ടുപേരെയും കല്യാണം കഴിച്ചു വിട്ടു. ഒരാൾക്ക് മൂന്ന് മക്കൾ, ഇളയാൾക്ക് രണ്ട്.
രണ്ട് പെണ്ണു പിള്ളേരാ? അവർ പോയി?
കല്യാണം കഴിച്ചു വിട്ടു.
ഓക്കെ ഓക്കെ. ഇപ്പൊ?
കഴിച്ചു ഇപ്പം ഞാനും എൻ്റെ ഉമ്മ.
ಅಲ್ಲೇ ವೈಫ್
വൈഫ് പിന്നെ പാലക്കാട് വൈഫിന്റെ വീട്.
ಸಪ್ರೇಟ್?
സ്ഥലം സെപ്പറേറ്റ്.
വരുന്നില്ല, സംസാരിക്കുന്നില്ല.
ഡൈവോഴ്സ് ഒന്നും ചെയ്തിട്ടില്ല.
ಹಾ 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 ಹಾ
ഡൈവോഴ്സ് ചെയ്തിട്ടില്ല. 13 വർഷമായി കോണ്ടാക്ടിങ്, 13 വർഷമായി കോണ്ടാക്ടിങ്.
അപ്പൊ അതാണ്.
ഡൈവോഴ്സ് ചെയ്തിട്ടില്ല. അതാണ് പിന്നെ സുഖം പരിപൂർണമായിട്ട് ഹാപ്പി അല്ല.
പരിപൂർണ ഹാപ്പി അല്ല. അങ്ങനെ ഇങ്ങനെയൊക്കെ ജോലിയെല്ലാം ചെയ്ത്
ഇങ്ങനെ ജോലിയൊക്കെ ചെയ്ത് പോകുന്ന പിന്നെ സുഹൃത്തുക്കളും എല്ലാമൊക്കെ ആയിട്ട് ഇങ്ങനെ സംസാരിച്ചിരിക്കും.
ಅವ್ರು ಏನು ಹೇಳಿದ್ರಂದರೆ, ಲೈಫಲ್ಲಿ ಹೆಂಡ್ತಿ, ಮಕ್ಕಳು, ಫ್ಯಾಮಿಲಿ ಇದೆಲ್ಲಿದ್ರೇ ಒಂದು ಖುಷಿ ಅಂತ. ಅದೇ ನನ್ನ ಜೊತೆ ಇಲ್ಲದಿದ್ದರೆ ನಾನು ಹೇಗೆ ಹ್ಯಾಪಿಯಾಗಿರುವುದಂತ ನನ್ನ ಹತ್ರ ಕೇಳ್ತಾರೆ. ಹೆಂಡತಿ ಜಗಳ ಮಾಡಿ 13 ವರ್ಷ ಆಯಿತು, ಬೇರೆಯೇ ಊರಿನಲ್ಲಿ ಹೋಗಿ ಸೆಟ್ಲಾಗಿದ್ದಾರೆ, ಅಂದರೆ ಪಾಲಕ್ಕಾಡ್ನಲ್ಲಿ ಸೆಟ್ಲಾಗಿದ್ದಾರೆ. ನಾನಿಲ್ಲಿ ಒಬ್ಬನೇ ಇದ್ದೇನೆ. ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡೋದು, ನಂತರ ಹೋಗಿ ಮಲಗೋದು, ಮರುದಿವಸ ಸೇಮ್ ಅದೇ ರೊಟೀನ್. ಹೇಗೆ ಖುಷಿಯಾಗಿರೋಕ್ಕಾಗುತ್ತೆ ಅಂತ ನನ್ನ ಹತ್ರ ಕೇಳ್ತಾರೆ. ಅವ್ರು ಹೇಳೋದ್ರಲ್ಲಿ ಕೂಡ ಅರ್ಥ ಇದೆ ಅಲ್ವಾ?
ಎರಡನೇ ಜನ ನನಗೆ ಲೈಫಲ್ಲಿ ಹ್ಯಾಪಿ ಇಲ್ಲ ಅಂತ ಸಿಕ್ಕಿದವರು ಮಾರ ಪಾಪ. പെണക്കല്ലേ ലൈഫ് അതാണ്. കുട്ടി ഭാര്യ ഭർത്തവര് ഫാമിലി ആകുമ്പോൾ
ഫാമിലി അവರಲ್ಲಿ സന്തോഷം ഉണ്ടാവും.
ഇത് ഇപ്പൊ കറക്റ്റ് ചെയ്യാൻ പറ്റുന്നില്ല, അത് സംസാരിച്ച്.
ഇനിയിപ്പം കറക്റ്റ് ചെയ്യാൻ പറ്റില്ല.
അപ്പൊ ഞാൻ ഇറങ്ങട്ടെ?
ശരി, എന്നാ കാണാം.
ആ, കാണാം.
ആ, ശരി.
Okay, bye.
Bye bye.
Bye. ಪಾಪ ಮಾರೆ, ಒಬ್ಬೊಬ್ಬರ ಒಂದೊಂದು ಲೈಫ್ ಮಾರೆ ಪಾಪ. ಆದ್ರೆ ಅವರು ಹೇಳುದ್ರಲ್ಲಿ ಒಂದು ಅರ್ಥ ಇದೆ ಮಾರೆ. ಗಂಡ ಹೆಂಡತಿ ಮಕ್ಕಳು ಫ್ಯಾಮಿಲಿಯಲ್ಲಿ ಇರುವಾಗ ಒಂದು ಖುಷಿ ಬೇರೆನೆ. ಆ ಖುಷಿ ನನಗಿಲ್ಲ. ಆ ಖುಷಿ ಇಲ್ಲದ್ಮೇಲೆ ನಾನು ಹೇಗೆ ಹ್ಯಾಪಿಯಾಗಿರುವುದಂತ ಅವ್ರು ನನ್ನ ಹತ್ರ ಹೇಳ್ತಿದ್ದಾರೆ ಮಾರೆ ಪಾಪ. ഞാൻ ഇറങ്ങട്ടെ? ಓಕೆ, ಸಂತೋಷ ಆಯ್. ಪಾಪ ಮಾರೆ. ಇಲ್ಲಿ ನಿನ್ನೆ ತರನೇ ಹೆವಿ ಬಿಸಿಲಿದೆ ಮಾರೆ, ಸತ್ಯ ಹೆವಿ ಇದೆ ಬಿಸಿಲು ಕೂಡ ಇವತ್ತು. ಆದಷ್ಟು ಬೇಗ ಲಿಫ್ಟ್ಗೆ ಇಲ್ಲಿ ಹೋಗ್ಬೇಕು ನಾನೀಗ. ಮತ್ತೊಂದು ವಿಷಯ ಅಂತ ಗೊತ್ತುಂಟಾ? ಕನ್ಯಾಕುಮಾರಿಗೆ ಹೋಗ್ತಿದ್ದೇನೆ, ಅಲ್ಲಿ ಹೋಗಿ ಎಂತ ಮಾಡುದಂತ ಗೊತ್ತಿಲ್ಲ ಸತ್ಯ. ಅಲ್ಲಿ ಎಂತ ಪ್ಲೇಸ್ ಇದೆ, ಎಂತ ನೋಡ್ಲಿಕ್ಕಿದೆ, ಎಂತ ಗೊತ್ತಿಲ್ಲ ನನಗೆ. ನನಗೆ ಮೇಯ್ನ್ ಇದ್ದದ್ದು ಕನ್ಯಾಕುಮಾರಿ ಎಂಬ ಊರಿಗೆ ರೀಚ್ ಆಗ್ಲಿಕ್ಕೆ ಅಷ್ಟೇ. ನಂತರ ಅಲ್ಲಿ ಹೋಗಿ ನೋಡ್ಬೇಕು ನಾನು ಎಂತೆಲ್ಲ ಪ್ಲೇಸ್ ಇದೆ, ಏನೆಲ್ಲ ಇದೆ ಅಂತ ಅಲ್ಲಿ ಹೋಗಿ ಇನ್ನು ನೋಡ್ಬೇಕಷ್ಟೇ.
ಹಾಗೆ ಮುಂದೆ ನಡೆದುಕೊಂಡು ಹೋಗುವಾಗ ನನಗೊಂದು ಬೈಕಿನವರು ಲಿಫ್ಟ್ ಕೊಡ್ತಾರೆ.
ಕನ್ಯಾಕುಮಾರಿ ವರೆ போகணும். நீங்க எங்க வர இருக்கு? ಕನ್ಯಾಕುಮಾರಿ போவா? நீங்க ಪೋ ಸತ್ಯ.
ಅವರು ಡೈರೆಕ್ಟ್ ಕನ್ಯಾಕುಮಾರಿ ಹೋಗ್ತೇನೆ ಅಂತ ಹೇಳುವಾಗ ತುಂಬ ಖುಷಿ ಆಯಿತು.
ನಾನೀಗ ಕನ್ಯಾಕುಮಾರಿ ಹತ್ರ ರೀಚ್ ಆಗಿದ್ದೇನೆ. ಇನ್ನು ನನಗೆ ಇಲ್ಲಿಂದ ಕೇವಲ 3 ಕಿಲೋಮೀಟರ್ ಇರುದು. ನಿಮಗೊಂದು ವಿಷಯ ಗೊತ್ತುಂಟಾ? ಇವರು ನನ್ನನ್ನೀಗ ಡ್ರಾಪ್ ಮಾಡಿದ್ದು. ಆದ್ರೆ ನಿಮ್ಗೆ ಸತ್ಯ ವಿಷಯ ಅಂತ ಗೊತ್ತುಂಟಾ? ಇವರಿಗೆ ಅಲ್ಲಿ ಒಂದು 10 ಕಿಲೋಮೀಟರ್ ಹಿಂದೆನೆ ಇವರ ಸ್ಟಾಪ್ ಬಂದಿತ್ತು. ಇವರಿಗೆ ಅಲ್ಲಿ ಕೆಲಸ ಇತ್ತು. ಆದ್ರೆ ಇವರು ನನ್ನನ್ನು ಡ್ರಾಪ್ ಮಾಡ್ಲಿಕ್ಕೋಸ್ಕರ ಸಾಧಾರಣ 10 ಕಿಲೋಮೀಟರ್ ಎಕ್ಸ್ಟ್ರಾ ಬಂದಿದ್ದಾರೆ. 10 ಕಿಲೋಮೀಟರ್ ಎಕ್ಸ್ಟ್ರಾ ಬಂದು எனக்கு வேண்டி. Why, why, why? ಅದಕ್ಕೆ வேண்டி வந்து. Thank you brother. ನೋಡಿ ಮಾರ್ರೆ, 10 ಕಿಲೋಮೀಟರ್ ನನಗೋಸ್ಕರ ಎಕ್ಸ್ಟ್ರಾ ಒಬ್ಬರು ಎಕ್ಸ್ಟ್ರಾ ಬರ್ತಾರಂದ್ರೆ really great, you are great Praveen. 10 kilometre ನನಗೋಸ್ಕರ ಎಷ್ಟು ಬಂದಿದ್ದಾನೆ ಮಾರ್ರೆ, ಪಾಪ. ಆದ್ರೆ ನನಗಿನ್ನು ನನಗೆ ಎಂತ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಮಾರ್ರೆ, ಪಾಪ ಮಾರ್ರೆ, ಸತ್ಯ ಪಾಪ ಮಾರ್ರೆ, ಹೆವಿ. ಇನ್ನು ನನಗೆ ಸ್ವಲ್ಪ ಎದುರು ಡ್ರಾಪ್ ಮಾಡಿ ಹೋಗ್ತಾನಂತೆ. ಇಲ್ಲಿ ಸ್ವಲ್ಪ ಅವನು ಹೇಳ್ದ, ಇಲ್ಲಿ ಸ್ವಲ್ಪ ನಿಲ್ಲುವ ಅಂತ ಹೇಳ್ದ, ಸ್ವಲ್ಪ ಗಾಳಿ ಎಲ್ಲ ಬರ್ತದೆ, ಸ್ವಲ್ಪ ನಿಂತೆಲ್ಲ ಹೋಗುವ ಅಂತ ಹೇಳ್ದ. ತುಂಬಾ ಲಾಂಗ್ ಡ್ರೈವ್ ಮಾಡಿದ್ದಲ್ಲ ಹಾಗೆ. ನಮಗಿನ್ನು ಕೇವಲ 3 ಕಿಲೋಮೀಟರ್ ಇರುದು ಮಾರ್ರೆ ಕನ್ಯಾಕುಮಾರಿಗೆ. ತುಂಬಾ ಖುಷಿ ಆಗ್ತದೆ ಸತ್ಯ. ಕಣ್ಣು ನೀರು ಬಂತು.
ಕನ್ಯಾಕುಮಾರಿ ರೀಚ್ ಆದ ಮಾರ್ರೆ. Thank you bro. ನನ್ನನ್ನು ನೋಡಿ ಫೈನಲ್ ಆಗಿ ಡ್ರಾಪ್ ಮಾಡಿದ ವ್ಯಕ್ತಿ ಪ್ರವೀಣ್ ಅವರು. Love you bro, thank you. Kanyakumari reach ಆದ ಮಾರ್ರೆ. ಇವನಿಗೆ ಎಲ್ಲೋ ಇವನಿಗೆ 10-15 ಕಿಲೋಮೀಟರ್ ಹಿಂದೆನೆ ಹೋಗ್ಬೇಕಿತ್ತು, ಆದ್ರೆ ನನಗೋಸ್ಕರ ಇಲ್ಲಿ ತನಕ ಬಂದ ಮಾರ್ರೆ. ಕೊನೆಗೆ ಸಿಕ್ಕಿದ ವ್ಯಕ್ತಿ ದೇವರಂತಿನ ವ್ಯಕ್ತಿ.
ಇದಾನೆ ನಮ್ಮ ಜೋಲಿ ಜಯನು.
ಜೋಲಿ ಜಯನ್, all the best for your future. ಭಾರ್ಯ ಬರ್ತವೆಲ್ಲ ಕೇಟು ಬನ್ನಿ ಯೂಟ್ಯೂಬ್ಲು ಪಾರು.
ಸಬ್ಸ್ಕ್ರೈಬ್ பண்ணிட்டு.
Thank you bro.
Okay bro.
Kanyakumari reach ಆದೆ. ಅಲ್ಲಿ ಒಂದು ಎಂಡ್ ಪಾಯಿಂಟ್ ಕಾಣ್ತದಲ್ಲ, ನನಗೀಗ ಅಲ್ಲಿಗೆ ಹೋಗ್ಬೇಕು. ಅದು ನನ್ನ ಲಾಸ್ಟ್ ಡೆಸ್ಟಿನೇಷನ್, ಅಲ್ಲಿಗೆ ಹೋಗ್ಬೇಕು ನನಗೀಗ. ಫೈನಲಿ ನಾನೀಗ ಇರೋದು ಕನ್ಯಾಕುಮಾರಿಯಲ್ಲಿ ನೋಡಿ. ಹೂ, ಕಾಸಿಲ್ಲದ ಕನ್ಯಾಕುಮಾರಿ ಕಂಪ್ಲೀಟೆಡ್. ಹಾ, thank you so much, thank you so much. ಎಲ್ಲರ ಸಪೋರ್ಟು ಪ್ರೀತಿಯಿಂದ ನಾನು ಇಲ್ಲಿ ತನಕ ರೀಚ್ ಆದದ್ದು. ಒಟ್ರಾಸಿ ಸಪೋರ್ಟ್ ಮಾಡಿದ್ದಾರೆ, ಮೆಸೇಜ್ ಮಾಡ್ತಿದ್ರು, ಎಲ್ಲಿ ಎತ್ತಿದ್ದೀರಿ, ಹೇಗಿದೆ, ನಿಮ್ಮ ಹೆಲ್ತ್ ಹೇಗಿದೆ. ತುಂಬ ಜನ ನನ್ನ ವಿಡಿಯೋಗಳನ್ನು, ಫೇಸ್ಬುಕ್ ಲಿಂಕ್ಗಳನ್ನು ಎಲ್ಲ ಶೇರ್ ಮಾಡಿ ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you ಎಲ್ಲರಿಗೂ, thank you, thank you so much. ಮತ್ತೊಂದು ವಿಷಯ ಇತ್ತು ಮಾರ್ರೆ ಹೇಳಲಿಕ್ಕೆ. ಕೆಲವರು ಹೇಳುವುದನ್ನು ನಾನು ಕೇಳಿದ್ದೇನೆ, ಸಂಬಂಧಿಕರು ಮತ್ತು ನಿಮ್ಮ ಫ್ರೆಂಡ್ಸ್ ನೀವು ಬೆಳೆಯುವುದನ್ನು ನೋಡಿ ಉರಿತಾರೆ, ಅವರಿಗೆ ಎಂತ ಹೇಳ್ತಾರೆ ಅದಕ್ಕೆ ಜಲಸ್ ಆಗ್ತದಂತ. ಆದರೆ ನನ್ನ ವಿಷಯದಲ್ಲಿ ಹಾಗೆ ಆಗಲಿಲ್ಲ. ನನಗೆ ಹೈಯೆಸ್ಟ್ ಸಪೋರ್ಟ್ ಮಾಡಿದ್ದು ನನ್ನ ಫ್ಯಾಮಿಲಿ ಮತ್ತು ನನ್ನ ಫ್ರೆಂಡ್ಸ್. ಪ್ರೈಮರಿಯಲ್ಲಿದ್ದ ಫ್ರೆಂಡ್ಸ್ ಮತ್ತು PUCಯಲ್ಲಿದ್ದ ಫ್ರೆಂಡ್ಸ್, ಡಿಗ್ರಿ ಅರ್ಧ ಅರ್ಧಕ್ಕೆ ಹೋದದ್ದು ನಾನು, ಡಿಗ್ರಿಯಲ್ಲಿದ್ದ ಫ್ರೆಂಡ್ಸ್ ಮತ್ತು ತುಂಬ ಫ್ರೆಂಡ್ಸ್, ಹೈಯೆಸ್ಟ್ ನನ್ನ ಸ್ನೇಹಿತರು ನನಗೆ ಸಪೋರ್ಟ್ ಮಾಡಿದ್ದಾರೆ. ನನ್ನ ವಿಷಯದಲ್ಲಿ ಆ ಒಂದು ಮಾತು ಸುಳ್ಳಾಗಿದೆ, ಸಂಬಂಧಿಕರೆಲ್ಲ ಉರಿತಾರಂತ. ಎಲ್ಲರೂ ಪ್ರತಿಯೊಂದು ದಿವಸ ಸ್ಟೇಟಸ್ ಹಾಕ್ತಿದ್ರು, ನಾನು ನೋಡ್ತಿದ್ದೆ. Primary classmates, degree, PUC classmates ಎಲ್ಲ ಪ್ರತಿಯೊಂದು ದಿವಸ ಸ್ಟೋರಿ ಹಾಕ್ತಿದ್ರು, ಮತ್ತೆಲ್ಲ ಶೇರ್ ಮಾಡ್ತಾಯಿದ್ರು. Thank you so much, thank you so much ಎಲ್ಲರಿಗೂ, thank you so much. ಯಪ್ಪ, ನಾನು ರೀಚ್ ಆದೆ ಮಾರೆ. ನಾನು ಇದನ್ನೊಂದು 100 ಸಲ ಹೇಳಿದೆ ಅಂತ ಅನಿಸುತ್ತೆ, ನನಗೆ ಅಷ್ಟು ಖುಷಿ ಆಗ್ತಿದೆ. ಫೈನಲಿ ನಾನು ಹೊರಡುವಾಗ ಹೊರಡುವಾಗ ನೀವು ನೋಡಿರ್ಬೋದು, ಫಸ್ಟ್ ವಿಡಿಯೋದಲ್ಲಿ ನಾನು ಫುಲ್ ನರ್ವಸ್ ಅಲ್ಲಿದ್ದೆ. ಈಗ ನೋಡಿ, ರೀಚ್ ಆಗಿ ಫುಲ್ಲು ಜೋಶಲ್ಲಿದ್ದೇನೆ. ಸೊ ನೋಡಿ, ಒಂದು ಎರಡು ಮೂರು ಸ್ಟೆಪ್ ಇಟ್ಟರೆ ನಂತರ ಇಲ್ಲಿಂದ ನಿಮಗೆ ಯಾವ ಊರು ಕೂಡ ಕಾಣುದಿಲ್ಲ. ನೋಡಿ, ಇಲ್ಲಿಂದ ನಿಮಗೆ ಇನ್ನು ಸಮುದ್ರ, ಭಾರತದ ಲಾಸ್ಟ್ ಎಂಡ್ ಇದಾಗಿದೆ. ಒಮ್ಮೆ ನಾನು ಬ್ಯಾಗ್ ಕೆಳಗಿಡ್ತೇನೆ, ಒಂದು ನಿಮಿಷ. ನನಗೆಲ್ಲರತ್ರ ಹೇಳಿಕ್ಕಿರುವುದೊಂದೇ, ನೀವು ಆದಷ್ಟು ಪಯಣ ಮಾಡಿ, ಟ್ರಾವೆಲ್ ಮಾಡಿ. ದುಡ್ಡು ಮಾಡಿ ಪ್ರಯಾಣ ಮಾಡುದಲ್ಲ, ವಯಸ್ಸಿರುವಾಗ ಪ್ರಯಾಣ ಮಾಡಿ ಮುಗಿಸ್ಬೇಕು. ನೀವು ಪ್ರಯತ್ನ ಮಾಡಿದ್ರೆ ಸಾಕು, ನಂತರ ಅದು ತನ್ನಷ್ಟಕ್ಕೆ ಆಗುತ್ತೆ. ಪ್ರಯತ್ನ ಮಾಡದಿದ್ರೆ ಎಂತ ಕೂಡ ಆಗುದಿಲ್ಲ. ಮನೆಯಲ್ಲಿ ಕೂತ್ಕೊಂಡ್ರೆ ಎಂತ ಕೂಡ ಆಗುದಿಲ್ಲ. ಟ್ರಾವೆಲ್ ಅಂತಲ್ಲ, ನಿಮಗೆ ಲೈಫಲ್ಲಿ ಎಂತ ಗುರಿ ಉಂಟು, ನಿಮಗೆ ಎಂತ ಆಗ್ಬೇಕು, ಆ ವಿಷಯದ ಮೇಲೆ ಫೋಕಸ್ ಮಾಡಿ ಪ್ರಯತ್ನ ಮಾಡಿದ್ರೆ ಅದು ಖಂಡಿತ ಆಗುತ್ತೆ. ಮಂಗಳೂರಿಂದ ಕನ್ಯಾಕುಮಾರಿ ಇಡೀ ಕೇರಳ ಟ್ರಾವೆಲ್ ಮಾಡಿ ಬರ್ಬೇಕಾದ್ರೆ ತುಂಬಾ ದುಡ್ಡು ಬೇಕಿತ್ತು. ನಾನು ನಿಮಗೆ ಮೊದಲೇ ಹೇಳಿದ್ದೆ, ನಾನು ಆದಷ್ಟು ಕಮ್ಮಿ ಖರ್ಚಲ್ಲಿ ಹೋಗಿ ತೋರಿಸ್ತೇನಂತ. ನಾನು ಸ್ವಲ್ಪ ಹಣ ಖರ್ಚು ಮಾಡಿದ್ದೆ, ಆದ್ರೆ ಅದನ್ನು ನಾನು ಕೆಲಸ ಮಾಡಿ ದುಡಿದು ನಂತರ ನಾನು ಪಯಣ ಮಾಡಿ ಇಲ್ಲಿಗೆ ಬಂದು ರೀಚ್ ಆಗಿದ್ದೇನೆ. So thank you so much, thank you so much. ನನಗೆ ಮರ ಬಿತ್ತು, ಅಯ್ಯೋ, ಉಳಿದಿದೆ. Thank you so much. Last moment ಅಲ್ಲಿ ಹೋಗ್ತಿತ್ತು ಮರ, ಅಲ್ಲಿ ಕೆಳಗೆ ಗುಂಡಿ ಗೊತ್ತುಂಟಾ? ಅಲ್ಲಿ ನೋಡಿ, ಆ ಗುಂಡಿ ಒಳಗೆ ಹೋಗ್ತಿತ್ತು. ಹಾ, ಉಳೀತಲ್ಲ, ಸಾಕು. ಈ ಫೋನನ್ನು ನಾನು ಲೈಫಲ್ಲಿ ಮರೀಲಿಕ್ಕಿಲ್ಲ. ಎಷ್ಟು ಹೆಲ್ಪ್ ಮಾಡಿದೆ. ಇಡೀ ವಿಡಿಯೋ ಶೂಟ್ ಇದಲ್ಲೇ ಮಾಡಿದ್ದು. ಗೋಪುರ ನಾನು ಯೂಸೇ ಮಾಡಲಿಲ್ಲ ಈ ಸಲ. ಗೋಪುರ ಒಂದು ಪಾಲಕಡೆಯಲ್ಲಿ ಒಂದು ಸಲ ಮಾತ್ರ ಯೂಸ್ ಮಾಡಿದ್ದು, ನಂತರ ನಾನು ಗೋಪುರ ಯೂಸೇ ಮಾಡಲಿಲ್ಲ. ನನ್ನ ಇಡೀ ಪಯಣದ ಕ್ಲಿಪ್ಸ್ ಇರುವುದು ಈ ಫೋನಲ್ಲಿ. ಇದೇ ಫೋನಲ್ಲಿ ಶೂಟ್ ಮಾಡಿ, ಇದೇ ಫೋನಲ್ಲಿ ಎಡಿಟ್ ಮಾಡಿದ್ದು. ಈ ಫೋನು ಐಫೋನ್ 14 ಪ್ಲಸ್. ಎಷ್ಟು ಖರ್ಚಾಗಿದೆ, ಎಷ್ಟು ಉಳಿದಿದೆ ಎಲ್ಲ ನಿಮಗೆ ವಿಡಿಯೋದ ಕೊನೆಯಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಕನ್ಯಾಕುಮಾರಿಗೆ ರೀಚ್ ಆಗಿದ್ದೇನೆ. ಸೊ ಇಲ್ಲಿ ನನ್ನ ಅಕೌಂಟ್ ಕ್ಲೋಸ್ ಆಗ್ತದೆ. ಸೊ ಇನ್ನು ಖರ್ಚು ಮಾಡುದು ನಮ್ಮ ಲೆಕ್ಕಕ್ಕಿಲ್ಲ. ಅದು ನಿಮಗೆ ಕೂಡ ಬೇಡ, ನನಗೆ ಕೂಡ ಬೇಡ. ಓಕೆ, ಅಕೌಂಟಿನ ವಿಷಯದಲ್ಲಿ ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೇನೆ. ಯಾಕಂದ್ರೆ ನಾನು ಕನ್ಯಾಕುಮಾರಿ ರೀಚ್ ಆಗಿ ಆಯ್ತು. ಕನ್ಯಾಕುಮಾರಿಗೆ ರೀಚ್ ಆಗುವವರೆಗೆ ಇರುವ ಖರ್ಚು ಮಾತ್ರ ನನಗೆ ನಿಮಗೆ ತೋರಿಸ್ಲಿಕ್ಕಿತ್ತು. ಸೊ ತೋರಿಸಿದ್ದೇನೆ. ಸೊ ಇನ್ನಾಗುವ ಖರ್ಚಿನ ಲೆಕ್ಕ ಇರುವುದಿಲ್ಲ. So thank you so much. ಹೋಗ್ಬಿಡಿ, ಇನ್ನು ಸ್ವಲ್ಪ ಇದೆ, ಆಚೆ ಆಚೆ ಪ್ಲೇಸಸ್ ಎಲ್ಲ ಇದೆ, ಅದೆಲ್ಲ ನೋಡ್ಲಿಕ್ಕಿದೆ.
ಇಲ್ಲಿಯ ವಿಶೇಷತೆ ಏನಂದ್ರೆ ಇಲ್ಲಿ ನಿಮಗೆ ಸೂರ್ಯೋದಯ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಹತ್ತಿರ ನಿಮಗೆ ಸೂರ್ಯಾಸ್ತಮ ಕೂಡ ನೋಡ್ಲಿಕ್ಕೆ ಸಿಗುತ್ತೆ, ಸನ್ಸೆಟ್. ಇಲ್ಲಿ ನನ್ನ ಹಿಂದೆ ನಿಮಗೆ ಸೂರ್ಯೋದಯ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿಂದ ನಿಮಗೆ ಸಾಧಾರಣ 2.5 ಕಿಲೋಮೀಟರ್ ದೂರ ಹೋದ್ರೆ ನಿಮಗೆ ಸನ್ಸೆಟ್ ಪಾಯಿಂಟ್ ಇದೆ. ಅಲ್ಲಿ ನಿಮಗೆ ಸೂರ್ಯಾಸ್ತಮ ನೋಡ್ಲಿಕ್ಕೆ ಸಿಗುತ್ತೆ. ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೇನೆ.
ನಾನೀಗ ನಡೆದುಕೊಂಡು ಹೋದ್ರೆ ಅಲ್ಲಿ ಸನ್ಸೆಟ್ ಮುಗಿತದೆ ಅಂತ ಅನಿಸುತ್ತೆ ಮಾರ್ರೆ. ನನಗೆ ಹುಚ್ಚು. ಏ ಮೇರೆ ಪಾಸ್ ಹೇ ಗೋಗಲೆ.
भैया पोलोराइड ओरिजिनल पोलोराइड नहीं चाहिए।
नहीं चाहिए नहीं, मेरे पास है।
ये बहुत सस्ता में
वो सनराइज क्लोज हो गया।
क्लोज हो गया।
क्या हुआ? Sunrise, sunrise.
आएगा, सनसेट आएगा।
ಹಾ ಓಕೆ, ಸನ್ರೈಸ್ ಅಲ್ಲ ಸನ್ಸೆಟ್. ನನಗೇನು ಹುಚ್ಚು ಮಾರ್ರೆ. ಸನ್ರೈಸ್ ಅಲ್ಲ ಸನ್ಸೆಟ್. ನಾನು ಅವ್ರದ್ದು ಸನ್ರೈಸ್ ಕೇಳ್ತಿದ್ದೆ.
ನಾನು ಆದಷ್ಟು ಬಂದು ರೀಚ್ ಆಗಿದ್ದೆ. ಇಲ್ಲಿಂದ ಖಾಲಿ 300 ಮೀಟರ್ ಮಾತ್ರ ಇತ್ತು. ಆದರೆ ನನಗೆ ಎಷ್ಟು ನೋಡಿದರೂ ಸೂರ್ಯ ಕಾಣ್ತಾನೆ ಇರಲಿಲ್ಲ. ಇಲ್ಲಿ ನನ್ನ ಹಾಗೆ ಎಲ್ಲಿಂದ ನಾರ್ತಿಂದ ಬೇರೆ ಬೇರೆ ಜಾಗದಿಂದ ಎಷ್ಟೋ ಜನ ಬಂದಿದ್ದರು. ಆದರೆ ಯಾರಿಗೂ ಕೂಡ ಸೂರ್ಯ ಎಲ್ಲಿದ್ದಾನಂತ ಗೊತ್ತೇ ಇರಲಿಲ್ಲ. ಗೊತ್ತಿರಲಿಕ್ಕೆ ಕಾಣುವುದೇ ಇಲ್ಲ, ಸೂರ್ಯ ಎಲ್ಲಿದ್ದಾನಂತ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗೆ ಎಲ್ಲರೂ ಹುಡುಕ್ತಾ ಇದ್ರು. ಹಾಗೆ ಯಾರಿಗೂ ಕೂಡ ಸನ್ಸೆಟ್ ನೋಡಲಿಕ್ಕೆ ಸಿಗುವುದಿಲ್ಲ ಅಂತ ನನಗನಿಸಿತು. ಹಾಗೆ ನೋಡ್ತಾ ನೋಡ್ತಾ ನನ್ನ ಕಣ್ಣಿಗೆ ಬಿದ್ದದ್ದು ಮೀನು. ಒಂದು ಇಡೀ ಮೀನಿಗೆ 250 ರೂಪಾಯಿ ಕೊಟ್ಟು ನಾನೊಂದು ಮೀನನ್ನು ತಿಂದೆ. ಹಾಗೆ ತುಂಬ ಕ್ಲೌಡ್ ಇರುವುದರಿಂದ ನಮಗೆ ಸನ್ಸೆಟ್ ನೋಡಲಿಕ್ಕೆ ಆಗುವುದಿಲ್ಲ ಅಂತ ಮೀನಿನ ಮಾಲೀಕರು ಹೇಳಿದರು.
ಕ್ಲೌಡಾ? ಕ್ಲೌಡು ಹಂಗನೆ ಸನ್ಸೆಟ್ ಇಲ್ಲ, ಸನ್ಸೆಟ್ ಇಲ್ಲ.
ಸೊ ತುಂಬ ಕಷ್ಟಪಟ್ಟು 19 ದಿವಸಗಳ ಪಯಣದ ನಂತರ ನನ್ನ ಈ ಟ್ರಿಪ್ಪನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಇದಕ್ಕೆಲ್ಲ ಕಾರಣ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ. ಸೊ ಎಲ್ಲರಿಗೂ thank you, thank you so much. So ನಾಳೆ ಇನ್ನೊಂದು ವಿಡಿಯೋ ಬರುತ್ತೆ. ಅದು ಮಂಗಳೂರಿಗೆ ಹೇಗೆ ಬಂದೆ, ಹೇಗೆ ರೀಚ್ ಆದೆ, ಈ ಟ್ರಿಪ್ನ ಎಲ್ಲ ವಿಶೇಷತೆ ಆ ವಿಡಿಯೋದಲ್ಲಿರುತ್ತೆ.